ನಮಸ್ಕಾರ. ಈಗ ಈಗ Darshan Case ಸಂಬಂಧಪಟ್ಟಿದ್ದಂಗೆ ಎರಡು ಫೋಟೋಗ್ರಾಫ್. ಈ ಫೋಟೋಗ್ರಾಫಿಂದ ನಾವು ಏನೆಲ್ಲ ನಾವು ಕನ್ಕ್ಲೂಷನ್ಗೆ ಬರ್ತೀವಿ ಈ ಎರಡು ಫೋಟೋಗಳಿಂದ? ಹೌದು ನೋಡಿ, ಒಂದು ಅಪರಾಧದಲ್ಲಿ ಈ ಥರ ಫೋಟೋಗಳು ಬಂದಾಗ ಈ ತನಿಖೆನಲ್ಲಿ ಇದರ ಪಾತ್ರ ಏನು, ಯಾವ ರೀತಿ ತನಿಖೆಗೆ ಇದರಿಂದ ಸಹಾಯ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನೋಡಿ, ಇದರಲ್ಲಿ ಎರಡು ಫೋಟೋಗ್ರಾಫ್. ಮೊದಲನೇದು ಒಂದು ವಿತ್ ಬನಿಯನ್ನು, ಅಂದರೆ ಬಟ್ಟೆಗಳು, ಅವನ ಕೈ ಹತ್ರನೂ ಮೂರು ಥರ ಬಟ್ಟೆಗಳು ಕಾಣಿಸ್ತಾ ಇದೆ. ಒಂದು ಬ್ಲೂ ಜೀನ್ಸ್ ಪ್ಯಾಂಟ್ ಪ್ಲಸ್ ಒಂದು ಬನಿಯನ್ನು ಪ್ಲಸ್ ಕೈ ಹತ್ರ ಒಂದು ಪಾಸಿಬಲಿ ಒಂದು ಜಾಕೆಟ್ ಪ್ಲಸ್ ಕಾಲಲ್ಲಿ ಚಪ್ಪಲಿ ಸಹ ಇದೆ. ಎರಡನೇ ಫೋಟೋಗ್ರಾಫು ಶರ್ಟ್ ಇಲ್ಲ, ಬರೀ ಆಫ್ ಫೋಟೋಗ್ರಾಫ್. ಬಟ್ ಈಗ ನೀವು ಮೊದಲನೇ ಫೋಟೋಗ್ರಾಫ್ ಬಂದಾಗ ಅಲ್ಲಿ ಜಾಗದಲ್ಲಿ that is the possible crime scene. So may not be the possible death scene ಅಂತೀವಿ. ಡೆತ್ ಸೀನ್ ಅಂದರೆ ಯಾವ ಜಾಗದಲ್ಲಿ ಸತ್ತಿದ್ದಾನೆ ಅದಕ್ಕೆ ಡೆತ್, ಸತ್ ಸತ್ ಸತ್ತಾಗಿ ಸತ್ತಿದ್ದಾನೆ ಆ ಜಾಗದಲ್ಲಿ ಬಾಡಿ ಸಿಗುತ್ತೆ, ಅದಕ್ಕೆ ಡೆತ್ ಸೀನ್ ಅಂತೀವಿ. ಕ್ರೈಮ್ ಸೀನ್ ಅಂದರೆ ಯಾವ ಜಾಗದಲ್ಲಿ ಅಪರಾಧ ಕೃತ್ಯ ನಡೀತಿರೋದಕ್ಕೆ ಕ್ರೈಮ್ ಸೀನ್ ಅಂತೀವಿ. ಸೊ ಈ ಕ್ರೈಮ್ ಸೀನಲ್ಲಿ ನೋಡಿ, ಅಲ್ಲಿ ಹುಲ್ಲೆಲ್ಲ ಕಾಣಿಸ್ತಾ ಇದೆ, ಪಕ್ಕ ಲಾರಿಯಲ್ಲಿದೆ, ಲಾರಿ ಹತ್ರ ಒಂದು ನಂಬರ್ ಸಹ ಇದೆ. ಸೊ ಆ ನಂಬರಿನ ಆಧಾರದ ಮೇಲೆ ಇದು ಯಾವ ಜಾಗದಲ್ಲಿ ಆ ಟ್ರಕ್ ಇದೆ ಅಂತ ಆರ್ ಟಿ ಒಗಳ ಅವರ ರೆಕಾರ್ಡ್ಸ್ ಆಧಾರದಲ್ಲಿ ಆ ಜಾಗದ ಕ್ರೈಮ್ ಸೀನ್ ಏನಿದೆ ಅದನ್ನು ರುಜುವಾತ್ ಮಾಡ್ಬೋದು. That is number one. ಎರಡನೇದು, ಯಾರು ಫೋಟೋ ತೆಗೆದಿದ್ದಾರೆ ಅವರು you will become a witness. ಮೂರನೇದು, ಇದರ ಜೊತೆಗೆ ಇನ್ನೂ ಯಾರಿದ್ದಾರೆ ಅದೂ ಒಂದು ಗೊತ್ತಾಗುತ್ತೆ. ಎರಡನೇ ಫೋಟೋಗ್ರಾಫಲ್ಲಿ ಅದನ್ನಲ್ಲಿ ನೋಡಿ, ಅಲ್ಲೂ ಟ್ರಕ್ ಇದೆ. ಆ ಅದೇ ಟ್ರಕ್ಕು ಮತ್ತು ಇದೇ ಟ್ರಕ್ಕು ಒಂದಾ ಇಲ್ಲ ಅಂತ ತನಿಖೆನಲ್ಲಿ ನೋಡ್ಬೇಕಾಗ್ತದೆ. ಆಮೇಲೆ ಎರಡು, ಆ ಈ ಫೋಟೋನಲ್ಲಿ ಶರ್ಟ್ ಬಟ್ಟೆ ಕಾಣಿಸ್ತಾ ಇಲ್ಲ, ಅಂದ್ರೆ ಮೊದಲು ಬಟ್ಟೆ ಕಾಣಿಸಿರೋದು ಫಸ್ಟ್ ಫೋಟೋಗ್ರಾಫು, ಇದು ಎರಡನೇ ಫೋಟೋಗ್ರಾಫ್. ಈ ಬಟ್ಟೆ ಕಾಣ್ತಿಲ್ಲ, ಬಟ್ ಅವನ ಮುಖದಲ್ಲಿ ಆತಂಕ ಇದೆ, ಭಯ ಇದೆ. ಆಮೇಲೆ ಅಂಗಲಾಚಿ ಬೇಡಿಕೊಳ್ತಕ್ಕಂಥ ಹಾಹಾಭಾವ ಅಂತ ಏನ್ ಹೇಳ್ತೀವಿ, ಅದು ಎತ್ತು ಕಾಣಿಸ್ತಾ ಇದೆ. ಕಣ್ಣಿಗೆ, ಎರಡು ಕಣ್ಣಿಗೆ ಸ್ವಲ್ಪ ಗಾಯಗಳ ಥರ ಕಾಣಿಸ್ತಾ ಇದೆ. ಆಮೇಲೆ ಎಡ ಕೈಗೂನಷ್ಟು ಸ್ವಲ್ಪ ಗಾಯಗಳ ಗುರ್ತಿದೆ. ಎಲ್ಲದಕ್ಕಿಂತ ಮೀರಿ ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ಈ ಎರಡು ಫೋಟೋಗ್ರಾಫ್ ಇದೇ ಟೈಮಲ್ಲಿ ತಗೊಂಡಿದ್ದಾರೆ ಅಂತ ಒಂದು ಕನ್ಕ್ಲೂಷನ್ಗೆ ತನಿಖೆಯಿಂದ ಬರಲಿಕ್ಕೆ ಸಾಧ್ಯ. ಒಂದು ಫೋಟೋಗ್ರಾಫ್ ಕ್ಯಾಮರಾ ಮೇಲೆ ಇರ್ತಕ್ಕಂಥ ಟೈಮಿಂಗ್ಸು, ಇಲ್ಲಾಂದ್ರೆ ಯಾರು ತೆಗ್ದಿದ್ದಾರೆ ಅಂತ ಯಾರ ಫೋಟೋನಲ್ಲಿ ರಿಟ್ರೀವ್ ಆಗಿದೆ ಅವರ ಹೇಳಿಕೆ, ಪ್ಲಟ್ ಅವ್ರ ಜೊತೆಗೆ ಯಾರಿದ್ರು ಅಂತ ಅವರ ಹೇಳಿಕೆ ಆಧರಿಸಿ ಯಾವ ಟೈಮ್ನಲ್ಲಿ ಎರಡು ಕೃತ್ಯಗಳು ಮಲಗಿರೋದು, ಇಲ್ಲ ಜ್ಞಾನ ತಪ್ಪಿರೋದು, ಇಲ್ಲ ಸತ್ತಿರೋದು ಆ ಜಾಗದಲ್ಲ, ಇಲ್ಲ ಈ ಬೇಡ್ಕೊಳ್ತಾ ಇರೋದು, ಅದು ಎರಡು ಒಂದೇ ಟೈಮ್ ಅಂತ ಇದು ಒಂದು ರುಜುವಾತಾಗ್ಬೋದು. ಇದರಿಂದ ತನಿಖೆಗೆ ಯಾವ ಟೈಮ್ನಲ್ಲಿ ಇದಾಯಿತು, ಯಾಕಂದ್ರೆ ಇದು ಒಂದು ಇಂಪಾರ್ಟೆಂಟ್ ಅಬ್ಸರ್ವೇಷನ್ಸ್ ನೀವು ನೋಡಿ ಎಲ್ಲರಿಗೂ ಗೊತ್ತಾಗತ್ತದೇನಂದ್ರೆ, ಈ ಫೋಟೋಗ್ರಾಫಲ್ಲಿ ಇವರ ಮೈ ಮೇಲಿರ್ತಕ್ಕಂಥ ಗಾಯ.
ಸತ್ತಾಗ ಸಿಕ್ಕಿದ್ದು ಮೈ ಮೇಲಿರ್ತಕ್ಕಂಥ ಗಾಯ ಮತ್ತು ಈಗಿನ ಫೋಟೋಗ್ರಾಫ್ನಲ್ಲಿ ಗಾಯಗಳೇ ಗುರುತು ಒಂದು ಎರಡು ಗಾಯಗಳು ಬಿಟ್ಟರೆ ಬೇರೆ ಯಾವುದೂ ಗಾಯಗಳಿಲ್ಲ. ಅಂದ್ರೆ ಈ ಟೈಮ್ ಯಾವ ಟೈಮ್ ಇದೆ ಫೋಟೋಗ್ರಾಫ್ ತೆಗೆದಿದ್ದಾರೆ, ಅದ ನಂತರ ಯಾರ್ಯಾರು ಸಿ ಸಿ ಟಿವಿನಲ್ಲಿ ಮತ್ತೆ ಬೇರೆ ಎವಿಡೆನ್ಸು ವಿಟ್ನೆಸಸ್ ಆದ ಹೇಳಿಕೆ ಆಧಾರದ ಮೇಲೆ ಯಾರ್ಯಾರು ಆ ಜಾಗಕ್ಕೆ ಬಂದಿದಾರಲ್ಲ ಅವರೆಲ್ಲ ಅಪರಾಧಿಗಳಾಗಿ ಮಾರ್ಪಟ್ಟದ್ದು ಸಾಧ್ಯತೆ ಜಾಸ್ತಿ ಇದೆ ಸುಮಾರು. ಯಾಕಂದ್ರೆ Darshan ಆದ್ಮೇಲೆ ಬಂದ್ರ, ಪವಿತ್ರ ಆದ್ಮೇಲೆ ಬಂದ್ರ, ಇಲ್ಲ ಬೇರೆ ಯಾರ್ಯಾರು ಅಲ್ಲಿ ಹದಿನೇಳು ಜನದಲ್ಲಿದ್ದಾರೆ ಅವರು ಇದಾದ ನಂತರ ಬಂದ್ರ, ಅಂದ್ರೆ ಅವರು ಈ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೋ ಇಲ್ಲ ಅಂತ ತನಿಖೆ ಮಾಡಬೇಕಾದ ಪರಿಸ್ಥಿತಿ ಬರ್ತದೆ. ಬಟ್ ಒಂದಂತೂ ಸತ್ಯ, ಈ ಕೃ ಈ ಟೈಮಿಂಗ್ಸ್ ಆದ ನಂತರ ಬಂದಿರತಕ್ಕಂಥ ಎಲ್ಲರೂ ಪಾಸಿಬಿಲಿಟಿ ಅವರೇ ಬೇರೆ ಗಾಯಗಳಿಗೆ ಕಾರಣಕರ್ತರಾಗಿರೋ ಚಾನ್ಸಸ್ಸು ಜಾಸ್ತಿ ಇದೆ. ಎಲ್ಲರೂ ಅಂದ್ರೆ ಅದರಲ್ಲಿ ಯಾರಾದರೂ ಕೆಲವರು. ಎಲ್ಲದಕ್ಕಿಂತ ನೋಡಿ, ಅವನ ಬನಿಯನ್ನು ಮತ್ತೆ ಪ್ಯಾಂಟ್ ಯಾವುದೇ ಎಳ್ದಿರೋದಾಗ್ಲಿ ಹರಿದಿರೋದಾಗ್ಲಿ ಯಾವುದೇ ಇಲ್ಲ. ಅಂದ್ರೆ ಅವನ ಮೇಲೆ ಆ ಏಟುಗಳು ಅಂದ್ರೆ ಒಡೆದಾಡಿರ್ತಕ್ಕಂಥ ಸಂಕೇತ ತುಂಬಾ ಕಮ್ಮಿ ಇದೆ. ಇಲ್ಲ ಕೆಲವು ಸಣ್ಣ ಪುಟ್ಟ ಗಾಯಗಳೇನು ಕಾಣಿಸ್ತಾ ಇದೆ, ಇದು ಪಾಸಿಬಲಿ ಅವನಿಗೆ ಎದುರಿಸಕ್ಕೆ ಮಾಡಿರ್ತಕ್ಕಂಥ ಗಾಯ, ಇಲ್ಲ ಅವನಲ್ಲಿ ಆತಂಕ ಮೂಡಿಸ್ಲಿಕ್ಕೆ ಮಾಡಿರ್ತಕ್ಕಂಥ ಗಾಯ, ಇಲ್ಲ ಅಂದ್ರೆ ಅವನು ಹೊಡಿಲಿಕ್ಕೆ ಬಂದಾಗ ಅವನು ಕೈ ಇದೆಲ್ಲ ಸ್ಟ್ರೆಚ್ ಮಾಡಿ ಅದನ್ನ ತಡೆಗಟ್ಟಲಿಕ್ಕೆ ಮಾಡಿ ಅಂತ ಒಂದು ಪರಿಸ್ಥಿತಿನಲ್ಲಿ ಆಗಿರ್ತಕ್ಕಂಥ ಗಾಯ. ಅದು ಬಿಟ್ರೆ ಆ ಈ ಒಂದು ಹಂತದಲ್ಲಿ ಇವನಿಗೆ ಸಾಯಿಸ್ಬೇಕು, ಇಲ್ಲ ಇವನಿಗೆ ಬೇರೆ ಯಾವುದೇ ರೀತಿಯಲ್ಲ ವಾದ ಒಂದು ಒಂದು ದೌರ್ಜನ್ಯ ಇವನ ಮೇಲೆ ಎಸಗಬೇಕು ಅಂತ ಅಲ್ಲಿರ್ತಕ್ಕಂಥವ್ರ ಮನಸ್ಸಿನಲ್ಲಿ ಇದ್ ಇಲ್ಲದೆ ಇರೋದು ಸಾಧ್ಯತೆ ಜಾಸ್ತಿ ಇದೆ.